ಮೂಲಕ ಹೋರಾಟ ಮಾಡುತ್ತೆ ಅಂತ ಹೇಳಿ padhayatre ವಿಚಾರದಲ್ಲಿ ಬಿಜೆಪಿ ಜೆಡಿಎಸ್ ನಡುವೆ ಬಿರುಕು ಬಂದಿದೆ. ಕುಮಾರಸ್ವಾಮಿ ಅವರು ಬಹಿರಂಗವಾಗಿ ಹೇಳಿದ್ದಾರೆ,
ಭಾರತೀಯ ಜನತಾ ಪಾರ್ಟಿ ನಿರ್ಧಾರ ಮಾಡಿದೆ, ನಮ್ಮ ನಾಯಕರು ನಿರ್ಧಾರ ಮಾಡಿದ್ದಾರೆ, ನಮ್ಮ ಅಧ್ಯಕ್ಷರು ನಿರ್ಧಾರ ಮಾಡಿದ್ದಾರೆ, padhayatre ಮಾಡಬೇಕು ಅಂತ. ಅದು ಮಾಡೇ ಮಾಡ್ತೀವಿ. ಇದನ್ನು ತಡೆಯುವಂತ ಪ್ರಯತ್ನ, ಇದಕ್ಕೆ ಜನ ಬರದಂತೆ ತಡೆಯುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದೆ. ಅವರು ಆ ಭಾಗದಲ್ಲಿ ಅದೇ ಸಂದರ್ಭದಲ್ಲಿ ರ್ಯಾಲಿಗಳನ್ನು ಮಾಡಬೇಕು ಅಂತ ನಿರ್ಧಾರ ಮಾಡ್ತಿದ್ದಾರೆ. ತುಂಬಾ ಸಂತೋಷ. ಆದ್ರೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಒಬ್ಬರಾಗ್ಲಿ ಇಬ್ಬರಾಗ್ಲಿ ಮೂವರಾಗ್ಲಿ ನಾವು ಹೋರಾಟ ಮಾಡೋರೆ. ಈ ಹೋರಾಟದಲ್ಲಿ ನ್ಯಾಯಕ್ಕೆ ಜಯ ಸಿಗ್ಬೇಕನ್ನುವಂಥದ್ದು ಮಾತ್ರ ನಮ್ಮ ಆಗ್ರಹ ಇದೆ. ಸ್ವತಃ ಮುಖ್ಯಮಂತ್ರಿಗಳೇ ಇಂಥ ಒಂದು ಹಗರಣದಲ್ಲಿ ಭಾಗಿಯಾದಾಗ ಜನಸಾಮಾನ್ಯರಿಗೆ ನ್ಯಾಯ ಸಿಗಕ್ಕೆ ಹೇಗೆ ಸಾಧ್ಯ? ಇದು ನಮ್ಮ ಆಗ್ರಹ ಇರುವಂಥದ್ದು. ಅದಕ್ಕಾಗಿ ಹೋರಾಟ ಒಬ್ರು ಇರ್ಬೋದು, ಇಬ್ರು ಇರ್ಬೋದು, ಹೋರಾಟ ಮುಂದುವರಿಯುತ್ತೆ.
ಮೇಡಮ್, ಈಗ ಮನೆ ಮನೆಗೆ ಹಂಚೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡ್ತಾ ಇದೆ, ಇದ್ರ ಬಗ್ಗೆ ನಿಮ್ ರಿಯಾಕ್ಷನ್?
ಜೆಡಿಎಸ್ ಸಾಥ್ ಕೊಟ್ಟಿಲ್ಲ ಅಂದ್ರೆ ಬಿಜೆಪಿ.
ನಿಮ್ಮ 50 ವರ್ಷದ ಹಗರಣಗಳು karnataka ರಾಜ್ಯದಲ್ಲಿ, ದೇಶದಲ್ಲಿ 50 ವರ್ಷಕ್ಕೆ 5 ದಶಕಗಳಿಗಿಂತಲೂ ಹೆಚ್ಚು ಕಾಲ ಆಡಳಿತ ನಡೆಸಿದ್ರಿ. ನಿಮ್ಮದು ಪುಸ್ತಕ ಹಂಚಕ್ಕೆ ಬರಲ್ಲ, ಅಷ್ಟೊಂದು ಹಗರಣ ಇದೆ. ದೇಶದಲ್ಲಿ ನೀವು ಮಾಡಿದ ಹಗರಣ, karnataka ದಲ್ಲಿ ನೀವು ಇವತ್ತು ಮಾಡ್ತಾ ಇರುವಂತಹ ಹಗರಣ, ಒಂದೊಂದು ಇಲಾಖೆಯಲ್ಲೂ ಹಗರಣ, ಮೂಡ ಹಗರಣ ಒಂದು ಮುಖ್ಯಮಂತ್ರಿಗಳು ಸಿಕ್ಕಾಕೊಂಡಿರುವುದು, ವಾಲ್ಮೀಕಿ ಹಗರಣ, ಎಲ್ಲ ನಿಗಮಗಳಲ್ಲಿ ಹಗರಣ, ಎಲ್ಲ ಇಲಾಖೆಗಳಲ್ಲಿ ಹಗರಣ, ಕಾರ್ಮಿಕರಿಗೆ ದುಡ್ಡು ಕೊಟ್ರೆ ಅದನ್ನು ತಿಂದು ಹಾಕುವಂತ ಜನ ಇವತ್ತು karnataka ರಾಜ್ಯದಲ್ಲಿ ಆ ಸರ್ಕಾರದಲ್ಲಿದ್ದಾರೆ, ಸರ್ಕಾರದ ಒಳಗೆ ಇದ್ದಾರೆ. ಹಗರಣ ನಡೀತಿದೆ. karnataka ರಾಜ್ಯದಲ್ಲಿ 1,500 ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡ್ರು. ಅದರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಯಾರು ಯೋಚನೆ ಮಾಡ್ತಾ ಇಲ್ಲ. ಇದು karnataka ರಾಜ್ಯ ಸರ್ಕಾರ. ನಿಮ್ಗೆ ಜನ ಬೇಕಿಲ್ಲ, ಜನರ ಸಂಕಷ್ಟ ಬೇಕಿಲ್ಲ. ಒಂದು ವರ್ಷದಲ್ಲೇ ಅತ್ಯಂತ ಅನ್ಪಾಪ್ಯುಲರ್ ಆಗಿರುವಂತ, ಹೆಸರನ್ನು ಕಲ್ಕೊಂಡಿರುವಂತ, ಹಗರಣಗಳ ಮೇಲೆ ಹಗರಣ ಮಾಡ್ತಾ ಇರುವಂತ ಸರ್ಕಾರ ಅಂದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ. ನೆರೆಯಕ್ಕೆ ನೀವು ಸ್ಪಂದಿಸ್ತಿಲ್ಲ, ಒಬ್ಬ ಮಂತ್ರಿನೂ ಯಾವುದೇ ಜಿಲ್ಲೆಗೆ ನೀವು ಹೋಗ್ತಾ ಇಲ್ಲ. ಜನ ಸತ್ತಿದಾರೋ, ಮನೆ ಬಿದ್ದಿದಾವೋ, ಪಶುಗಳು ಇದಾವೋ ಸತ್ತಿದಾವೋ ಕೇಳ್ತಾ ಇಲ್ಲ. ಎಲ್ಲಿ ಬರಗಾಲ ಬಂದಿದೆ ಅಲ್ಲಿ ಹೋಗಿಲ್ಲ. ಇವತ್ತು ನೆರೆ ಬಂದು ಕರಾವಳಿ ಜನ ಸಾಯ್ತಾ ಇದ್ದಾರೆ. ಕಳೆದ 10-15 ದಿನದಿಂದ ಶಾಲೆ ಕಾಲೇಜುಗಳು ಮುಚ್ಚಿ ಹೋಗಿದ್ದಾವೆ, ಮನೆಗಳು ಬಿದ್ದೋಗಿದ್ದಾವೆ, ಜನ ಜಾನುವಾರು ಸತ್ತಿದ್ದಾರೆ. ಯಾರು ಇದಕ್ಕೆ ಗಮನ ಕೊಡ್ತಾ ಇಲ್ಲ. ಏನ್ ಮಾಡ್ತಿದ್ದೀರಿ ನೀವು? ಬರೀ ನಿಮ್ಮ ಆಂತರಿಕ ಕಚ್ಚಾಟ, ಕೇವಲ ಇರುವಷ್ಟು ದಿನ ದುಡ್ಡು ಮಾಡ್ಕೋಬೇಕು, ಎಲ್ಲ ಇಲಾಖೆಯೆಲ್ಲ ಬರ್ಬಾದ್ ಮಾಡಬೇಕು. ಇದು karnataka ದಲ್ಲಿ ನಡೀತಾ ಇದೆ. ಮುಖ್ಯಮಂತ್ರಿಗಳೇ ಹಗರಣದಲ್ಲಿ ಸಿಕ್ಕಾಕೊಂಡ್ಮೇಲೆ ಇನ್ನು ಮಂತ್ರಿಗಳೇ ಏನ್ ಕೇಳ್ತಾರೆ ಇವರು?
ಮೂಲಕ ಹೋರಾಟ ಮಾಡುತ್ತೆ ಅಂತ ಹೇಳಿ padhayatre ವಿಚಾರದಲ್ಲಿ ಬಿಜೆಪಿ ಜೆಡಿಎಸ್ ನಡುವೆ ಬಿರುಕು ಬಂದಿದೆ.
ಕುಮಾರಸ್ವಾಮಿ ಅವರು ಬಹಿರಂಗವಾಗಿ ಹೇಳಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ನಿರ್ಧಾರ ಮಾಡಿದೆ, ನಮ್ಮ ನಾಯಕರು ನಿರ್ಧಾರ ಮಾಡಿದ್ದಾರೆ, ನಮ್ಮ ಅಧ್ಯಕ್ಷರು ನಿರ್ಧಾರ ಮಾಡಿದ್ದಾರೆ, padhayatre ಮಾಡಬೇಕು ಅಂತ. ಅದು ಮಾಡೇ ಮಾಡ್ತೀವಿ. ಇದನ್ನು ತಡೆಯುವಂತ ಪ್ರಯತ್ನ, ಇದಕ್ಕೆ ಜನ ಬರದಂತೆ ತಡೆಯುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದೆ. ಅವರು ಆ ಭಾಗದಲ್ಲಿ ಅದೇ ಸಂದರ್ಭದಲ್ಲಿ ರ್ಯಾಲಿಗಳನ್ನು ಮಾಡಬೇಕು ಅಂತ ನಿರ್ಧಾರ ಮಾಡ್ತಿದ್ದಾರೆ. ತುಂಬಾ ಸಂತೋಷ. ಆದ್ರೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಒಬ್ರಾಗ್ಲಿ ಇಬ್ಬರಾಗ್ಲಿ ಮೂವರಾಗ್ಲಿ ನಾವು ಹೋರಾಟ ಮಾಡೋರೆ. ಈ ಹೋರಾಟದಲ್ಲಿ ನ್ಯಾಯಕ್ಕೆ ಜಯ ಸಿಗ್ಬೇಕನ್ನುವಂಥದ್ದು ಮಾತ್ರ ನಮ್ಮ ಆಗ್ರಹ ಇದೆ. ಸ್ವತಃ ಮುಖ್ಯಮಂತ್ರಿಗಳೇ ಇಂಥ ಒಂದು ಹಗರಣದಲ್ಲಿ ಭಾಗಿಯಾದಾಗ ಜನಸಾಮಾನ್ಯರಿಗೆ ನ್ಯಾಯ ಸಿಗಕ್ಕೆ ಹೇಗೆ ಸಾಧ್ಯ? ಇದು ನಮ್ಮ ಆಗ್ರಹ ಇರುವಂಥದ್ದು. ಅದಕ್ಕಾಗಿ ಹೋರಾಟ ಒಬ್ರು ಇರ್ಬೋದು, ಇಬ್ರು ಇರ್ಬೋದು, ಹೋರಾಟ ಮುಂದುವರಿಯುತ್ತೆ.
ಮೇಡಮ್, ಇದ್ರ ಬಗ್ಗೆ ನಿಮ್ ರಿಯಾಕ್ಷನ್?
ನಿಮ್ಮ 50 ವರ್ಷದ ಹಗರಣಗಳು karnataka ರಾಜ್ಯದಲ್ಲಿ, ದೇಶದಲ್ಲಿ 50 ವರ್ಷಕ್ಕೆ 5 ದಶಕಗಳಿಗಿಂತಲೂ ಹೆಚ್ಚು ಕಾಲ ಆಡಳಿತ ನಡೆಸಿದ್ರಿ. ನಿಮ್ಮದು ಪುಸ್ತಕ ಹಂಚಕ್ಕೆ ಬರಲ್ಲ, ಅಷ್ಟೊಂದು ಹಗರಣ ಇದೆ. ದೇಶದಲ್ಲಿ ನೀವು ಮಾಡಿದ ಹಗರಣ, karnataka ದಲ್ಲಿ ನೀವು ಇವತ್ತು ಮಾಡ್ತಾ ಇರುವಂತಹ ಹಗರಣ, ಒಂದೊಂದು ಇಲಾಖೆಯಲ್ಲೂ ಹಗರಣ, ಮೂಡ ಹಗರಣ ಒಂದು ಮುಖ್ಯಮಂತ್ರಿಗಳು ಸಿಕ್ಕಾಕೊಂಡಿರುವುದು, ವಾಲ್ಮೀಕಿ ಹಗರಣ, ಎಲ್ಲ ನಿಗಮಗಳಲ್ಲಿ ಹಗರಣ, ಎಲ್ಲ ಇಲಾಖೆಗಳಲ್ಲಿ ಹಗರಣ, ಕಾರ್ಮಿಕರಿಗೆ ದುಡ್ಡು ಕೊಟ್ರೆ ಅದನ್ನು ತಿಂದು ಹಾಕುವಂತ ಜನ ಇವತ್ತು karnataka ರಾಜ್ಯದಲ್ಲಿ ಆ ಸರ್ಕಾರದಲ್ಲಿದ್ದಾರೆ, ಸರ್ಕಾರದ ಒಳಗೆ ಇದ್ದಾರೆ. ಹಗರಣ ನಡೀತಿದೆ. karnataka ರಾಜ್ಯದಲ್ಲಿ 1,500 ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡ್ರು. ಅದರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಯಾರು ಯೋಚನೆ ಮಾಡ್ತಾ ಇಲ್ಲ. ಇದು karnataka ರಾಜ್ಯ ಸರ್ಕಾರ. ನಿಮ್ಗೆ ಜನ ಬೇಕಿಲ್ಲ, ಜನರ ಸಂಕಷ್ಟ ಬೇಕಿಲ್ಲ. ಒಂದು ವರ್ಷದಲ್ಲೇ ಅತ್ಯಂತ ಅನ್ಪಾಪ್ಯುಲರ್ ಆಗಿರುವಂತ, ಹೆಸರನ್ನು ಕಲ್ಕೊಂಡಿರುವಂತ, ಹಗರಣಗಳ ಮೇಲೆ ಹಗರಣ ಮಾಡ್ತಾ ಇರುವಂತ ಸರ್ಕಾರ ಅಂದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ. ನೆರೆಯಕ್ಕೆ ನೀವು ಸ್ಪಂದಿಸ್ತಿಲ್ಲ, ಒಬ್ಬ ಮಂತ್ರಿನೂ ಯಾವುದೇ ಜಿಲ್ಲೆಗೆ ನೀವು ಹೋಗ್ತಾ ಇಲ್ಲ. ಜನ ಸತ್ತಿದಾರೋ, ಮನೆ ಬಿದ್ದಿದಾವೋ, ಪಶುಗಳು ಇದಾವೋ ಸತ್ತಿದಾವೋ ಕೇಳ್ತಾ ಇಲ್ಲ. ಎಲ್ಲಿ ಬರಗಾಲ ಬಂದಿದೆ ಅಲ್ಲಿ ಹೋಗಿಲ್ಲ. ಇವತ್ತು ನೆರೆ ಬಂದು ಕರಾವಳಿ ಜನ ಸಾಯ್ತಾ ಇದ್ದಾರೆ. ಕಳೆದ 10-15 ದಿನದಿಂದ ಶಾಲೆ ಕಾಲೇಜುಗಳು ಮುಚ್ಚಿ ಹೋಗಿದ್ದಾವೆ, ಮನೆಗಳು ಬಿದ್ದೋಗಿದ್ದಾವೆ, ಜನ ಜಾನುವಾರು ಸತ್ತಿದ್ದಾರೆ. ಯಾರು ಇದಕ್ಕೆ ಗಮನ ಕೊಡ್ತಾ ಇಲ್ಲ. ಏನ್ ಮಾಡ್ತಿದ್ದೀರಿ ನೀವು? ಬರೀ ನಿಮ್ಮ ಆಂತರಿಕ ಕಚ್ಚಾಟ, ಕೇವಲ ಇರುವಷ್ಟು ದಿನ ದುಡ್ಡು ಮಾಡ್ಕೋಬೇಕು, ಎಲ್ಲ ಇಲಾಖೆಯೆಲ್ಲ ಬರ್ಬಾದ್ ಮಾಡಬೇಕು. ಇದು karnataka ದಲ್ಲಿ ನಡೀತಾ ಇದೆ. ಮುಖ್ಯಮಂತ್ರಿಗಳೇ ಹಗರಣದಲ್ಲಿ ಸಿಕ್ಕಾಕೊಂಡ್ಮೇಲೆ ಇನ್ನು ಮಂತ್ರಿಗಳೇ ಏನ್ ಕೇಳ್ತಾರೆ ಇವರು?